ಒಡಿಪು ತಾಲೂಕುದ ಬೈರಂಪಳ್ಳಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಸುಮನಾ ಅರೇನು ಬೇತೆ ಕಡೆಕ್ ವರ್ಗಾವಣೆ ಮಲ್ಪುನ ಹುನ್ನಾರ ನಡತದುಂಡು. ಅಂಚಾದ್ ಅರೇನು ಓಡೆಲ ವರ್ಗಾವಣೆ ಮಲ್ಪೆರೆ ಬಲ್ಲಿ, ನಮ್ಮ ಪಂಚಾಯತ್ ಡೇ ಸೇವೆ ಮಲ್ಪೆರೆಗ್ ಅರೆಗ್ ಅವಕಾಶ ಕೊರೊಡು ಪಂಡುದು ಗ್ರಾಮಸ್ಥರು ಒಟ್ಟಾದ್ ಒತ್ತಾಯ ಮಲ್ತುದೆರು. ಪ್ರಾಮಾಣಿಕವಾಯಿನ ಪಿಡಿಒ ಸುಮನ ಅರೆನ್ ಕೆಲವು ಪಟ್ಟಭದ್ರ ಹಿತಾಸಕ್ತಿಲು ಬೇತೆ ಕಡೆಕ್ ವರ್ಗಾವಣೆ ಮಲ್ಪೆರೆ ಪ್ರಯತ್ನ ಮಲ್ತೊಂದುಲ್ಲೆರ್. ಆರು ಪಂಚಾಯತ್ ಜನಸ್ನೇಹಿ ಕೆಲಸನ ಮಲ್ತೊಂದುಲ್ಲೆರ್. ಓವೇ ಕಾನೂನು ಬಾಹಿರ ಕೆಲಸಗ್ ಪೂರ ಅವಕಾಶ ಕೊರೊಂದಿಜ್ಜೆರ್. ಆತ ಮಾತ್ರ ಅತ್ತಂದೆ ಗ್ರಾಮಸ್ಥೆರ್ನ ಸಮಸ್ಯೆಗ್ ಬೇಗನೆ ಸ್ಪಂದನೆ ಕೊರೊಂದುಲ್ಲೆರ್. ಉಂದೆನ್ ಪೂರ ಸಹಿಸಂದನ ಕೆಲವು ಶಕ್ತಿಲು ಅರೆಗ್ ಬೇತೆ ಬೇತೆ ರೀತಿಡ್ ನಿಂದನೆ ಮಲ್ತದು ಶೋಷಣೆ ಮಲ್ತೊಂದುಲ್ಲೆರ್ ಪಂಡುದು ಆಕ್ರೋಶ ವ್ಯಕ್ತಪಡಿಸಾಯೆರ್. ಸಂಬಂಧಪಟ್ಟಿನಕಲು ನೇನು ಪರಿಶೀಲನೆ ಮಲ್ತದು ಸತ್ಯಾಸತ್ಯತೆಯನ್ನು ತೆರಿಯೋನೋಡು. ಗ್ರಾಮಸ್ಥರಿಗೆ ಒವ್ವೇ ರೀತಿಡ್ಲ ಸರಕಾರಿ ಕೆಲಸಲೆಗ್ ಕಾಪವಂದೆ ಜನಸೇವೆ ಮಲ್ತೊಂದಿಪ್ಪುನಂಚಿನ ಪಿಡಿಒನು ವರ್ಗಾವಣೆ ಮಲ್ಪೆರೆ ಬಲ್ಲಿ ಪಂಡುದು ಗ್ರಾಮದ ಪೊಂಜುನಕುಲು ಒತ್ತಾಯ ಮಲ್ತೆರ್.
ಅವರು ಯಾರೋ ಒಂದು ಒಂದು ನಾಲ್ಕು ಅಕ್ಷರ ಕಲ್ತವ್ರು ಹೋದ್ರೆ ಏನೋ ಒಂದು ಮಾತಾಡಿ ಮಾಡಿ ಕೊಡ್ತಾ ಇದ್ರು. ಅದೇ ಯಾರೋ ವಯೋವೃದ್ಧರು ಹೋದ್ರೆ ಅದು ತಂದಿಲ್ಲ ನೀವು, ಇದು ತಂದಿಲ್ಲ. ಎಷ್ಟೋ ಜನ ನಮ್ಮ ಮನೆಯಿಂದಲೇ ಆಗಿದ್ದುಂಟು, ಬೇರೆಯವರು ಹೇಳಿದ್ದುಂಟು ನಮಗೆಲ್ಲ. ಹೋದ್ರೆ ಕೆಲಸ ಆಗ್ತಾ ಇಲ್ಲ, ಒಂದು ಎರಡು ಮೂರು ಸಾರಿ ಏನಾದ್ರೂ ಹೋಗ್ಬೇಕು, ಒಂದೇ ಸಲಕ್ಕೆ ಕೆಲಸ ಆಗೋದಿಲ್ಲ ಅಂತ ಹೇಳ್ತಾ ಇದ್ರು ಎಲ್ರು.
ಹ್ಞೂ ಇವರು ಹೇಗೆ? ಇವರು ಒಂದೇ ಸಲ ಮಾಡ್ತಾರಾ?
ಹಾ, ಇವ್ರು ಹೋದ್ಮೇಲೆ ಹೇಳ್ತಾರೆ ಅದು ಒಂದೇ ಸಲ ಡಾಕ್ಯುಮೆಂಟ್ಸ್ ತನ್ನಿ ಅಂತ. ಇವಾಗ ಏನಾದ್ರೆ ಕಾಲ್ ಮಾಡಿ ಹೇಳ್ತಾರೆ, ನೀವು ಬರ್ಬೇಕಾದ್ರೆ ಈ ತರ ಡಾಕ್ಯುಮೆಂಟ್ಸ್ ತಗೊಂಬನ್ನಿ ಅಂತ.
ಹ್ಞೂ
ಅದೇ ರೀತಿ ಹೋದ್ರೆ ನಮ್ಗೆಲ್ಲ ಕೆಲಸ ಆಗ್ತಾ ಇದೆ. ಇವಾಗ ತುಂಬಾ ಕೆಲಸ ಆಯ್ತು.
ಹ್ಞೂ ಏನು ಈಗ ಅವರು ಎಲ್ಲಿ ಹೋಗಬಾರ್ದು ಬೇರೆ ಕಡೆ.
ಆ, ಈಗ ಅವ್ರು ಬೇಕು ನಮ್ಗೆ, ಅವ್ರು ಎಲ್ಲೂ ಹೋಗ್ಬಾರ್ದು. ಅಂದ್ರೆ ಒಳ್ಳೆ ರೀತಿ ಕೆಲಸ ಮಾಡಿ ಕೊಡ್ತಾ ಇದ್ದಾರೆ, ಮುಂದೆ ಹಾಗೆ ಆಗ್ಬೇಕು. ನಮ್ ಬೈರಂಪಳ್ಳಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಆಗ್ಬೇಕು ಅನ್ನೋದೇ ನಮ್ಮ ಆಸೆ.
ನನ್ನ ಹೆಸರು ಕವಿತಾ ಅಂತ ಹೇಳಿ, ಶೀರೂರಿಂದ ನಾನು. ಬೈರಂಪಳ್ಳಿ ಪಂಚಾಯತಿಯಲ್ಲಿ ಮೂವತ್ತು ವರ್ಷದಿಂದ ನಮಗೆ ಯಾವುದೇ ಫೆಸಿಲಿಟಿ ಆಗಲಿ ಅಲ್ಲದೆ ಕಾನೂನು ವಿರೋಧವಾಗಿ ವಿರೋಧವಾಗಿ ಕೆಲಸಗಳು ಆಗ್ತಾ ಇತ್ತು. ಅಲ್ಲದೆ ನಾವೇನಾದರೂ ಅರ್ಜಿ ಒಂದು ಕೊಟ್ಟರೆ, ಪಿ ಡಿ ಒ ಕೈಯಲ್ಲಿ ಅರ್ಜಿ ಕೊಟ್ಟರೆ ಅದನ್ನು ಸ್ವಲ್ಪ ದಿವಸ ಪಿ ಡಿ ಒ ಇರ್ತಿದ್ರು, ನಂತರ ಚೇಂಜ್ ಮಾಡ್ತಿದ್ರು. ಇದು ಪರ್ಸ್ನಲಿ ಆಗಿ ನಮ್ಗೆ ಎಲ್ರಿಗೂ ಅನುಭವ ಆಗಿದೆ. ಇವಾಗ ಸುಮ್ ಸುಮನ ಮೇಡಮ್ ಬಂದ ನಂತರ ಎಲ್ಲ ಕೆಲಸಗಳು ಪ್ರಗತಿಯ ರೀತಿಯಲ್ಲಿ ಸಾಗ್ತಾ ಇವೆ. ನೈನ್ ಲೆವೆನು ಮತ್ತು ಯಾವುದಾದ್ರೂ ಡಾಕ್ಯುಮೆಂಟ್ಸ್ ಕೆಲಸಗಳು ಅವರ ಕೈಯಲ್ಲಿ ಕೊಟ್ಟರೆ ಸರ್ವರ್ ಪ್ರಾಬ್ಲಮಿಂದಾಗಿ ಅದು ಪೆಂಡಿಂಗ್ ಉಳೀತಾ ಇತ್ತು. ಇವಾಗ ಸುಮನ ಮೇಡಮ್ ಅವರ ವಿರುದ್ಧವೇ ಕೆಲವು ರೀತಿಯ ಮಾತುಗಳು ಕೇಳಿ ಬರ್ತವೆ. ಸರ್ವರ್ ಪ್ರಾಬ್ಲಮ್ ನಿಜವಾಗಿಯೂ ಅಲ್ಲಿ ಸರ್ವ್ ಸರ್ವರ್ ಪ್ರಾಬ್ಲಮೇ ಇರುವುದು, ಬಟ್ ಅವರೇ ಕೆಲಸ ಮಾಡಿ ಕೊಡ್ತಾ ಇಲ್ಲ ಅಂತ ಪಬ್ಲಿಕ್ಗೆ ಪಂಚಾಯಿತಿಯ ಕಡೆಯಿಂದಲೇ ಮಾಹಿತಿಗಳು ಬರ್ತಾ ಇದ್ದು ಅವರ ಹೆಸರನ್ನು ಸಹ ಹಾಳು ಮಾಡ್ತಾ ಇದ್ದಾರೆ. ಸುಮನ ಮೇಡಮ್ ಇರುವುದರಿಂದ ನಮ್ಗೆ ಇನ್ನೊಂದು ನಾಲ್ಕೈದು ವರ್ಷ ಇದ್ರೆ ಉತ್ತಮವಾಗಿ ಕೆಲಸ ಆಗ್ಬೋದು. ಅಲ್ದಿದ್ದೆ ಅಲ್ಲದೆ ಅವರು ಯಾವುದೇ ರೀತಿಯ ಬಿಲ್ಗಳನ್ನು ಪಾಸ್ ಮಾಡುವಾಗಲೂ ಸಹ ಅಷ್ಟೇ ಕರೆಕ್ಟಾಗಿ ನೋಡಿ ಕೆಲಸ ಆಗದೇ ಇದ್ರೆ ಯಾವುದೇ ಬಿಲ್ಲನ್ನು ಪಾಸ್ ಮಾಡುವುದಿಲ್ಲ. ಅದು ನಂಬಿಕೆ ನಮಗೆ ಉಂಟು. ಸುಮನ ಮೇಡಮ್ ಇದ್ರೆ ನಮಗೆ ಮಹಿಳೆಯರಿಗೂ ಸಹ ಅಲ್ಲಿ ಸ್ವಲ್ಪ ಬಲ ಬಂದಾಗೆ. ಸಂಜೀವಿನಿ ಗ್ರೂಪ್ ಸಹ ಒಳ್ಳೆಯ ರೀತಿಯಲ್ಲಿ ಕೆಲಸ ಆಗ್ತಾ ಇದೆ. ಯಾವುದೇ ಪ್ರೋಗ್ರಾಮ್ ಆದರೂ ಅಲ್ಲದೆ ನಮ್ಗೆ ಎಷ್ಟು ವರ್ಷದಿಂದ ಪಂಚಾಯಿತಿಯಿಂದ ವಾರ್ಡ್ ಸಭೆ ಏನಾದರೂ ಆದರೆ ಪಿ ಡಿ ಅವರು ನಮ್ಮ ವಾರ್ಡಿಗೆ ಕಾಲಿಟ್ಟದೇ ಇಲ್ಲ. ಈ ಸಲ ಸುಮನ ಮೇಡಮ್ ಬಂದಿದ್ದಾರೆ. ನಾವು ಮೂವತ್ತು ವರ್ಷದ ನಂತರ ಪಿ ಡಿ ಅವರನ್ನು ವಾರ್ಡ್ ಸಭೆಯಲ್ಲಿ ನೋಡಿದಂದ್ರೆ ಈ ಈ ಸಲವೇ ಫಸ್ಟ್ ಎಲ್ಲ ಅರ್ಜಿಗಳನ್ನು ತಗೊಂಡೋಗಿ ಉತ್ತಮ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅವರು. ಅದು ನಮ್ ನಂಬಿಕೆ ನಮಗೆ ಉಂಟು. ಅಲ್ಲದೆ ನಾವು ಆ, ಶಿರೂರು ಗ್ರಾಮ ಅಂದರೆ ಅನಕ್ಷರಸ್ಥರು ಇರುವ ಗ್ರಾಮ. ಜನರಿಗೆ ಒಳ್ಳೆಯ ರೀತಿಯಲ್ಲಿ ಮಾಹಿತಿ ಕೊಡ್ತಾ ಇದ್ದಾರೆ. ಮತ್ತು ಎಲ್ಲ ಪಂಚಾಯತಿಯು ಪಂಚಾಯತಿಯಲ್ಲಿ ವರ್ಕ್ ಮಾಡೋರು ಸಹ ನಾವು ಹೋದರೆ ಉತ್ತಮ ರೀತಿಯಾಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ ಇವಾಗ ಮೇಡಮ್ ಅನ್ನ ನಂತರ.
ನಿಮ್ಮ ಹೆಸರು?
ಕವಿತಾ ಶೀರೂರು.